Please subscribe my channel. ಪಕ್ಕದಲ್ಲಿ ಕಾಣುವ ಗಂಟೆ ಸಿಂಬಲನ್ನು ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಟಿ ವಿಗಿಂತ ಮುಂಚೆ ನಮ್ಮ ಚಾನಲ್ನಲ್ಲಿ ನೋಡಬಹುದು. ಆರಂಭದಲ್ಲಿ ಕನಕ ಲಕ್ಷ್ಮಮ್ಮ ಹೂ ಕಟ್ತಿರ್ತಾರೆ. ಮಂಜ ಫೋನ್ ನೋಡ್ತಿರ್ತಾನೆ. ಕನಕ ಮಂಜನ್ಗೆ ಯಾವಾಗಲೂ ಫೋನ್ ನೋಡ್ತಿರ್ತೀಯಲ್ಲೋ, ಹೋಮ್ವರ್ಕ್ ಇಲ್ವಾ ಅಂತಾಳೆ. ಆಗ ಮಂಜ, ನಾನು ಹೋಮ್ವರ್ಕ್ನ ಕ್ಲಾಸಲ್ಲೇ ಮುಗಿಸಿದ್ದೀನಿ, ಅಲ್ಲಿಂದ ತಂದು ಇಲ್ಲಿ ಮಾಡೋದಕ್ಕೆ ನಾನೇನು ನೀನಾ ಅಂತಾನೆ. ಆಗ ಲಕ್ಷ್ಮಮ್ಮ, ಏ ಮಂಜ, ಅವಳು ಮೀನಿನ ಜೊತೆ ಕೆಲಸ ಮಾಡಿ ಸಂಜೆ ಬರ್ತಾ ಹೂ ಮಾರಿ ಮನೆಗೆ ಬರ್ತಾಳೆ, ಅವಳನ್ನೇ ಆಡ್ಕೋತೀಯಲ್ಲೋ ಅಂದಾಗ ಮಂಜ, ಆಡ್ಕೋತಿಲ್ಲಮ್ಮ, ಎಷ್ಟು ದಿನ ಅಂತ ಅಕ್ಕ ನೀವು ಕೆಲಸ ಮಾಡ್ತೀರಾ, ನಾನು ಓದು ಬೇಗ ಮುಗಿದ ಮೇಲೆ ಒಂದು ಒಳ್ಳೆ ಕೆಲಸ ನೋಡಿ ಈ ಕೆಲಸನೆಲ್ಲ ಬಿಟ್ಟು ನಾನು ನಿಮ್ಮನ್ನು ಚೆನ್ನಾಗಿ ನೋಡ್ಕೋತೀನಿ ಅಂತ ಹೇಳ್ತಾರೆ. ಆಗ ಕನಕ, ಅಪ್ಪ ಬೇಡ, ನಾನು ನನ್ನ ಕಾಲ ಮೇಲೆ ನಿಂತ್ಕೋಬೇಕು, ಆಮೇಲೆ ಅಮ್ಮನ್ನ ಹೂ ಕೊಟ್ಟೋದ್ರಿಂದ ಬಿಡಿಸೋಣ ಅಂದಾಗ ಲಕ್ಷ್ಮಮ್ಮ, ಯಾಕೆ ನೀವು ಮಾತ್ರ ನೀ ಕೆಲಸ ಮಾಡಬೇಕಾ, ನಾನು ಮಾಡಬಾರ್ದಾ, ನಿಮ್ಮ ಕಾಲ ಮೇಲೆ ನಿಂತ್ಕೊಂಡು ನಿಮ್ಮ ಜೀವನ ಚೆನ್ನಾಗಿರಬೇಕು, ನಾನು ದೇವಸ್ಥಾನದಲ್ಲಿ ಜಟ್ಟಿ ಮೇಲೆ ಇದ್ರೂ ಪರವಾಗಿಲ್ಲ ಅಂದಾಗ ಮಂಜ, ಯಾಕಮ್ಮ ಹೀಗೆಲ್ಲ ಮಾತಾಡ್ತೀಯಾ, ನಾವು ಇರೋವರೆಗೂ ಅಂಥ ಪರಿಸ್ಥಿತಿ ಬರಲ್ಲ ಅಂದಾಗ ಅಮ್ಮ, ನಾನು ಹಾಗೆ ಅಂದ್ಕೊಂಡಿದ್ದೆ, ನಾನು ಇರೋವರೆಗೂ ಮೀನಿಗೆ ಇಂಥ ಪರಿಸ್ಥಿತಿ ಬರಲ್ಲ ಅಂತ, ಆದರೆ ಇವಾಗ ನನ್ನ ಕೈಲಿ ಏನೂ ಮಾಡೋಕ್ಕೆ ಆಗ್ತಿಲ್ಲ ಅಂತಿರ್ಬೇಕಾದ್ರೆ ಮೀನಾ ಬಂದು ಯಾರ ಸ್ಥಿತಿ ಬಗ್ಗೆ ಮಾತಾಡ್ತಿದ್ದೀರಾ ಅಂದಾಗ ಲಕ್ಷ್ಮಮ್ಮ, ಮೀನಾ ಒಳಗೆ ನಿನ್ನ ಬಗ್ಗೆನೇ ಮಾತಾಡ್ತಿದ್ದೋ ಕಣೆ, ನಿನಗೆ ನೂರು ವರ್ಷ ಆಯಸ್ಸು ಅಂತಾರೆ. ಆಗ ಮೀನಾ, ಅಯ್ಯೋ ಅಮ್ಮ, ನನಗೆ ನೂರು ವರ್ಷ ಬೇಡ, ನನಗೆ ನಾಳೆನೇ ಸಾವಾದರೂ ಖುಷಿ ಪಡ್ತೀನಿ ಅಂದಾಗ ಎಲ್ಲರೂ ಬೇಜಾರು ಮಾಡ್ಕೊಳ್ತಿರ್ತಾರೆ. ಅಬ್ಬ, ಈ ಕೆಲಸದ್ರಲ್ಲಿರೋ ಆನಂದ ಇನ್ನು ಯಾವುದ್ರಲ್ಲೂ ಇಲ್ಲ ಅಮ್ಮ ಅಂತಾಳೆ. ಆಗ ಲಕ್ಷ್ಮಮ್ಮ, ನಿನಗೆ ಆ ಮನೇಲಿ ಆನಂದ ಇದ್ದಿದ್ರೆ ನೀನು ಈ ಮನೆ ಹುಡ್ಕೊಂಡು ಬರ್ತಿರ್ಲಿಲ್ಲ ಅನಿಸುತ್ತೆ, ತುಂಬ ಕಷ್ಟಪಡ್ತಿದೀಯಲ್ಲಮ್ಮ ಅಂದಾಗ ಆಗ ಮೀನಾ ಹೇಳ್ತಾಳೆ, ಏನು ಮಾಡೋಕ್ಕೆ ಆಗಲ್ಲಮ್ಮ, ಮಂಜ ಹೇಗೆ ಓದ್ತಿದೀಯೋ, ಸರಿಯಾಗಿ ಕಾಲೇಜ್ಗೆ ಹೋಗ್ತಿದೀಯ ತಾನೆ, ಕನಕ ನೀನು ಚೆನ್ನಾಗಿ ಓದಿ ನಿಮ್ಮ ಕಾಲ ಮೇಲೆ ನೀವು ನಿಂತ್ಕೊಳ್ಳಿ, ಇನ್ನೊಬ್ರ ಮೇಲೆ ಡಿಪೆಂಡ್ ಆದರೆ ನಿಮ್ಮ ಜೀವನನೂ ನನ್ನ ಹಾಗೆ ಆಗಿಬಿಡುತ್ತೆ ಅಂದಾಗ ಲಕ್ಷ್ಮಮ್ಮ, ಮೀನಾ ನಾವು ಮನೆಯಿಂದ ಬಂದಮೇಲೂ ಗಲಾಟೆ ಐತೇನಮ್ಮ ಅಂತ ಕೇಳ್ತಾರೆ. ಆಗ ಮೀನಾ, ಅದಕ್ಕೆ ನಮ್ಮ ಕಡಿಮೆ ಹಸಿವು ಜಗಳ ಎರಡು ಒಂದೇ, ಬೆಳಗ್ಗೆ ಎಷ್ಟು ತಿಂದರೂ ಮಧ್ಯಾಹ್ನಕ್ಕೆ ಹಸುವಾಗುತ್ತಲ್ಲ ಹಾಗೆ ಅದೆಲ್ಲ ನನಗೆ ಅಭ್ಯಾಸ ಆಗಿದೆ ಬಿಡಮ್ಮ ಅಂದಾಗ ಕನಕ, ಭಾವ ನಿನಗೆ ಹೊಡಿಯೋಕೆ ಬಂದಾಗ ನನಗೆ ತುಂಬ ಕೋಪ ಬಂದಿತ್ತು ಅಂತಾಳೆ. ಆಗ ಮಂಜ, ಭಾವನು ತುಂಬ ಒಳ್ಳೆಯವರು, ಆದರೂ ಯಾಕೆ ಈಗ ಆಡ್ತಾರೆ ಅಂದಾಗ ಮಮ್ಮ ಹೇಳ್ತಾರೆ, ಅವತ್ತು ರಂಗಣ್ಣ ಹಿಂಸೆ ಮಾಡಿದ್ರು ಅಂತ ಮದುವೆ ಮಾಡೋಕ್ಕೆ ಒಪ್ಕೊಂಡೆ, ಆ ಹುಡುಗ ಓಡೋಗಿ ತೊಂದರೆ ಕೊಟ್ಟರೆ ಇವನು ಜೀವನ ಪೂರ್ತಿ ತೊಂದರೆ ಕೊಡ್ತಾ ಇದ್ದಾನೆ ಅಂದಾಗ ಮಂಜ, ಅಕ್ಕ ಅವತ್ತೇ ಎಲ್ಲ ಸತ್ಯನೂ ಹೇಳ್ಬಿಟ್ಟಿದ್ದಿದ್ರೆ ಮುಗ್ದೋಗ್ತಿತ್ತು ಅಲ್ವಾ ಅಂದಾಗ ಮೀನಾ, ಅಯ್ಯೋ ಎಲ್ಲೋ ಮುಗ್ದೋಗ್ತಿತ್ತು, ಆ ಮಾದೇಶ ಒಬ್ಬ ಮುಗ್ದೋಗ್ತಿದ್ದ ಅಷ್ಟೇ, ನಿನಗೆ ಅವ್ರ ಕೋಪದ ಬಗ್ಗೆ ಗೊತ್ತಿಲ್ಲ ಕಣೋ, ಬೀದಿ ಬೀದಿ ಶ್ರದ್ಧಾಂಜಲಿ ಫೋಟೋ ಹಾಕ್ಸಿ ಅವರು ಜೈಲಿಗೆ ಸೇರ್ತಿದ್ರು, ಅವ್ರನ್ನ ಬಿಡ್ಸೋಕೆ ನಾನು ಓಡಾಡಬೇಕಾಗಿತ್ತು, ನಾನು ಕೂಡ ಒಳ್ಳೆ ಆಫೀಸರಾಗಿ ನನ್ನ ಜೀವನನ ಕಟ್ಕೊಂಡಿದ್ದಿದ್ರೆ ನನಗೆ ಇಂಥ ಪರಿಸ್ಥಿತಿ ಬರ್ತಿರ್ಲಿಲ್ಲ, ಅದಕ್ಕೆ ಹೇಳ್ತಿರೋದು ನೀವಿಬ್ಬರು ಚೆನ್ನಾಗಿ ಓದಿ ಅಂತ ಅಂದಾಗ ಲಕ್ಷ್ಮಮ್ಮ, ಬಿಸಿ ಅಡುಗೆ ಮಾಡ್ತೀನಿ ಇರು ಅಂದಾಗ ಮೀನಾ, ಇಲ್ಲ ಅಮ್ಮ ನೀವು ನಿನ್ನೆ ಹಾಗೆ ಬಂದುಬಿಟ್ರಲ್ಲ, ಅದಕ್ಕೆ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ ಅಂತಾರೆ. ಆಗ ಲಕ್ಷ್ಮಮ್ಮ ಇರು ಕಾಫಿನಾದರೂ ಮಾಡ್ತೀನಿ ಅಂತ ಹೇಳಿ ಒಳಗಡೆ ಹೋಗ್ತಾರೆ. ಫೈನಾನ್ಸ್ ಆಫೀಸ್ಗೆ ಬಂದು ಕೂತ್ಕೋತಾನೆ. ಫೈನಾನ್ಸಿಯರ್ ಏನು ಇದ್ದಕ್ಕಿದ್ದಾಗೆ ಬಂದ್ಬಿಟ್ಟಿದೆಯಲ್ಲ ಅಂತ ಕೇಳಿದಾಗ ಸೂರ್ಯ ಬ್ಯಾಲೆನ್ಸ್ ದುಡ್ಡು ಕೊಡಬೇಕಾಗಿತ್ತಲ್ಲ ಅಣ್ಣ, ಅದಕ್ಕೆ ಬಂದೆ ಅಂದಾಗ ಫೈನಾನ್ಸಿಯರ್ ಏನು ಇತ್ತೀಚೆಗೆ ದೇವಸ್ಥಾನಕ್ಕೆಲ್ಲ ಬರೋದಕ್ಕೆ ಶುರು ಮಾಡಿಬಿಟ್ಟಿದೆಯಲ್ಲ, ನನ್ನ ವೀಕ್ನೆಸ್ ಗೊತ್ತಾಗಿ ಕಡಿಮೆ ದುಡ್ಡು ಕೊಟ್ಟು ಬಚಾವ್ ಆಗೋರು ಮಾತ್ರ ಅಲ್ಲಿಗೆ ಬರೋದು, ಹಾಗಾಗಿ ದುಡ್ಡ ಕಟ್ತಿದ್ದೆ ನೀನು ನೀನು ಯಾಕೆ ಅದೇ ದಾರಿ ಹಿಡಿದು ಬಿಟ್ಟಿದೀಯಾ ಅಂದಾಗ ಸೂರ್ಯ ಅಣ್ಣ ಎರಡು ಬನ್ ಒಳಗೆ ಮಿಸ್ಟರ್ ಪುಡಿ ಎಲ್ಲ ಹಾಕೊಂಡು ಅದೇ ಬರ್ಗರ್ ಅಂದ್ಕೊಂಡು ತಿನ್ನೋ ಫಾಸ್ಟ್ ಅಣ್ಣ, ನಾವು ಏನೋ ದೇವರಿಗೆ ನಾವು ಒಂದೇ ಥರ ಇರೋದು ಇಷ್ಟ ಇಲ್ಲ, ಅದಕ್ಕೆ ಅವಾಗವಾಗ ನಮಸ್ಕಾರ ಆಗ್ತಿರ್ತೀನಿ ಅಂದಾಗ ಅವರು ಅನ್ಕೋತಿರ್ತಾರೆ ನನ್ನ ಯಾಮರ್ಸ್ಬಹುದು ಅಂತ. ಆದರೆ ಒಂದು ಹೆಂಗಸು ಮನೆ ಪತ್ರ ತಂದ್ಕೊಂಡು ದುಡ್ಡು ಇಸ್ಕೊಂಡು ಹೋದ್ರು, ಆದರೆ ಮನೆಯವರೆಲ್ಲ ಸಹಿ ಹಾಕೋಕ್ಕೆ ಕರ್ಕೊಬಾ ಅಂದರೆ ಯಾರೂ ಮನೇಲಿಲ್ಲ ಅಂತ ಹೇಳ್ತಾಳೆ. ಬಡ್ಡಿ ದುಡ್ಡನ್ನು ಕಡಿಮೆ ಮಾಡ್ಕೊಳ್ಳಿ ಅಂತಾಳೆ. ಅಂದಾಗ ಸೂರ್ಯ ಅದೇ ಯಾವುದೋ ಫ್ರಾಡ್ ಹೆಂಗಸು ಅನಿಸುತ್ತೆ, ಅವ್ರಿಗೆಲ್ಲ ಸುಮ್ಮನೆ ಕರುಣೆ ತೋರಿಸ್ತೀರಾ, ನಮ್ಮಂಥವ್ರನ್ನ ಬಿಟ್ಟು ನಾನು ಬಡ್ಡಿ ದುಡ್ಡನ್ನ ಸ್ವಲ್ಪ ಕಮ್ಮಿ ಮಾಡ್ಕೊಳ್ಳಿ ಅಂತ ಕೇಳೋಕೆ ಅಂತ ಬಂದಿದ್ದೀನಿ ಅಣ್ಣ ಅಂದಾಗ ಫೈನಾನ್ಸಿಯರ್ ನೋಡಪ್ಪ ಸೂರ್ಯ, ನನ್ನ ಹತ್ರ ದುಡ್ಡು ತಗೊಂಡಿರೋರು ನಾಯಿ ಥರ ನಿಯತ್ತಾಗಿ ಇರಬೇಕು, ದುಡ್ಡು ತಗೊಂಡು ಆಮೇಲೆ ನನ್ನ ನಾಯಿ ಥರ ನೋಡಬಾರ್ದು, ಯಾಕೆ ಅಂದರೆ ನಾನು ಸುಮ್ಮನಿರಲ್ಲ, ನಾಯಿ ಅಲ್ಲ ಬೌ ಬೌ ಅಂತ ಹೇಳಿ ಬೇಟೆ ಆಡ್ಬಿಡ್ತೀನಿ, ಈಗ ಮಿಕ್ಕಿದ ದುಡ್ಡನ್ನ ಯಾವಾಗ ಕೊಡ್ತೀಯಾ ಐಡಿಯಾ ಕೊಡ್ತೀನಿ ನೋಡು, ನಿಮ್ಮ ಹೆಂಡ್ತಿ ದೇವಸ್ಥಾನಕ್ಕೆ ಬಂದಿದ್ರಲ್ಲ ಆಕೆ ಮೈ ಮೇಲೆ ಸ್ವಲ್ಪ ಒಡವೆ ಇತ್ತು, ಅದನ್ನು ಮಾರಿ ನನ್ನ ಹತ್ರ ಅಡ ಇಡು ಅಂದಾಗ ಸೂರ್ಯ ನೀವು ಬಿಡಣ್ಣ, ತಾಳಿನೂ ಬಿಡಲ್ಲ ಅಂತ ಚೆನ್ನಾಗಿ ಗೊತ್ತು. ಆಗ ಫೈನಾನ್ಸಿಯರ್ ರೌಂಡ್ ಹೊಡೆದ್ರೆ ದುಡ್ಡು, ನಾನು ರೊಟೇಷನ್ ಮಾಡಿದ್ರೆ ದುಡ್ಡು. ಆಗ ಸೂರ್ಯ ಇರೋ ದುಡ್ಡನ್ನು ಕೊಟ್ಟು ಮೂರು ದಿನದೊಳಗೆ ಮಿಕ್ಕಿ ದುಡ್ಡ ಕೊಡ್ತೀನಿ ಅಂತ ಹೇಳಿ ಅಲ್ಲಿಂದ ಹೊರಗಡೆ ಬರ್ತಾನೆ. ಸೂರ್ಯನ ಫ್ರೆಂಡ್ ನಡಿಯೋ ಮನೆಗೆ ಹೋಗೋಣ, ನನ್ನಿಂದನೇ ಆಗಿದ್ದು, ನಿನಗೆ ಇಲ್ಲಿ ದುಡ್ಡು ಕೊಡಿಸ್ಬಾರ್ದಾಗಿತ್ತು ಅಂದಾಗ ನೀನೇನೋ ಮಾಡ್ತೀಯಾ, ಎಲ್ಲ ಮಾದೇಶನಿಂದನೇ ಆಗಿದ್ದು, ನನಗೆ ಮನೆಗೆ ಹೋಗೋಕ್ಕೆ ಇಷ್ಟ ಇಲ್ಲ, ಅವಳ ಜೊತೆ ಬೇರೆ ಜಗಳ ಆಡಿದ್ದೀನಿ, ಬಾರೋ ಹೋಗೋಣ ದೇವಸ್ಥಾನಕ್ಕೆ ಅಂದಾಗ ಯಾವ ದೇವಸ್ಥಾನನೋ ಬಾರೋ ಬಾರ್ಗೆ ಹೋಗೋಣ ಅಂತ ಹೇಳಿ ಅಲ್ಲಿಗೆ ಹೋಗ್ತಾನೆ. ಮನೋಜ್ ಮನೆಗೆ ಬರ್ತಾನೆ. ಶಾಂತಿ ಮನೋಜ್ನ ನೋಡಿ ರೋಹಿಣಿ ಮನೋಜ್ ಬಂದಿದ್ದಾನೆ ಬೇಗ ಬಾರಮ್ಮ ಅಂದಾಗ ರೋಹಿಣಿ ಶಾಂತಿ ತುಂಬ ಖುಷಿಯಲ್ಲಿರ್ತಾರೆ. ಅವ್ರನ್ನ ನೋಡಿ ಮನೋಜ್ ಏನಿದು ನನ್ನ ಫಾರಿನ್ ಇಂದ ಬಂದಿರೋಗೆ ರಿಸೀವ್ ಮಾಡ್ತಿದ್ದೀರಲ್ಲ ಅಂದಾಗ ರೋಹಿಣಿ ಮನೋಜ್ ಇಂಟರ್ವ್ಯೂಗೆ ಹೋಗಿದ್ರಲ್ಲ ಏನಾಯಿತು ಅಂದಾಗ ಶಾಂತಿ ರೋಹಿಣಿ ನಿಧಾನಕ್ಕೆ ಮಾತಾಡಮ್ಮ, ಮೀನಾ ಇದ್ದಾಳೆ, ಇವನು ಇಷ್ಟಿನವರೆಗೂ ಕೆಲ್ಸಕ್ಕೆ ಹೋಗಿಲ್ಲ ಅನ್ನೋದು ಗೊತ್ತಾಗ್ಬಿಟ್ರೆ ಮಾವಂಗೆ ಹೇಳ್ಬಿಡ್ತಾಳೆ ಅಂತ ಹೇಳ್ದಾಗ ರೋಹಿಣಿ ಅವರು ಮನೇಲಿ ಇಲ್ಲ ಅಮ್ಮ ಅಂತ ಹೇಳ್ತಾರೆ. ಆಗ ಶಾಂತಿ ಓ ಹೇಳ್ದೆ ಕೇಳ್ದೆ ಮತ್ತೆ ಸುತ್ತಾಡೋಕ್ಕೆ ಶುರು ಮಾಡಿದ್ದಾಳ ಇವಳು, ಬರಲಿ ಮನೆಗೆ ವಿಚಾರಿಸ್ಕೋತೀನಿ ಅವಳನ್ನ ಅಂತಾರೆ. ಆಗ ರೋಹಿಣಿ ಮನೋಜ್ ನೀನು ಹೇಳು ಇಂಟರ್ವ್ಯೂ ಏನಾಯಿತು ಅಂದಾಗ ಮನೋಜ್ ಇಂಟರ್ವ್ಯೂ ಆಯಿತು ಅಂತಾರೆ. ಆಗ ಶಾಂತಿ ಇರಮ್ಮ ಸುಸ್ತಾಗಿ ಬಂದಿದ್ದಾನೆ, ರಸಗುಲ್ಲ ಮಾವಿನ ಹಣ್ಣಲ್ಲಿ ಜ್ಯೂಸ್ ಮಾಡ್ಕೊ ಬರ್ತೀನಿ ಇರು ಅಂದಾಗ ಮನೋಜ್ ಅಮ್ಮ ನನಗೇನು ಬೇಡ ರೋಹಿಣಿಗೆ ಮಾಡ್ಕೊಬಂದು ಕೊಡು ಅಂದಾಗ ರೋಹಿಣಿ ಅತ್ತೆ ಸ್ವಲ್ಪ ಹೊತ್ತಿಗೆ ಮುಂಚೆ ಮಾಡ್ಕೊಬಂದಿದ್ರು, ಇರು ನಾನು ನಿನಗೆ ಜ್ಯೂಸ್ ಮಾಡ್ಕೊ ಬರ್ತೀನಿ ಅಂತ ಹೋಗ್ತಿರ್ಬೇಕಾದ್ರೆ ಮನೋಜ್ ಕೂತ್ಕೋ ರೋಹಿಣಿ ಅಂತಾನೆ. ಆಗ ಶಾಂತಿ ಏನಾಯಿತು ಕೆಲಸ ಸಿಗ್ತಾ ಇಲ್ವಾ ಅಥವಾ ಪ್ರತಿ ಸಲನೂ ನೀನೇ ಪ್ರಶ್ನೆ ಕೇಳ್ತಿದ್ದಲ್ಲ ಆ ರೀತಿ ಕೇಳಿ ಕೆಲಸ ಇಲ್ಲ ಅಂತ ಹೇಳ್ಬಿಟ್ರ ಅಂದಾಗ ಮನೋಜ್ ಹಾಗೇನೂ ಇಲ್ಲಮ್ಮ, ನನಗೆ ಕೆಲಸ ಸಿಕ್ತು ಅಂತಾರೆ. ಆಗ ಶಾಂತಿ, ಅಪ್ಪ ದೇವರೇ, ನನ್ನ ಮಗಂಗೆ ಕೆಲಸ ಸಿಕ್ತಲ್ಲ, ಇನ್ಮೇಲೆ ಯಾರಿಗೂ ಹೆದರ್ಕೊಳ್ಳೋ ಭಯ ಇಲ್ದೇನೆ ಇರ್ಬೋದು ಅಂತಾರೆ. ಆಗ ರೋಹಿಣಿ, ನಿಮಗೆ ಕೆಲಸ ಇಷ್ಟ ಆಯ್ತಾ ಅಂದಾಗ ಮನೋಜ್, ನಾನು ಓದಿರೋಕ್ಕೆ ಆ ಕೆಲಸ ಸಮ ಅಲ್ಲ, ಆದರೂ ನೀನು ಹೇಳಿದ್ದಕ್ಕೆ ನಾನು ಏನು ಮಾತಾಡದೆ ಬುದ್ಧಿವಂತಿಕೆಯಿಂದ ಈ ಕೆಲಸ ಮಾಡೋದಕ್ಕೆ ಒಪ್ಕೊಂಡೆ, ಅವರು ಕೆಲಸ ಕೊಟ್ಟಿದ್ದಾರೆ, ಎಮ್ ಡಿ ಏನು ಓದಿಲ್ಲದೆ ಇದ್ರೂ ಮೂರು ಶೋರೂಮ್ಗೆ ಓನರ್ ಆಗಿದ್ದಾನೆ ಅಂತ ಹೇಳ್ತಾನೆ. ಹೇಗೆ ಅಂತ ಶಾಂತಿ ಕೇಳಿದಾಗ ಮನೋಜ್ ಮೈ ಬಗ್ಸಿ ಕೆಲಸ ಮಾಡಬೇಕಂತೆ ಅಂತ ಹೇಳ್ತಾನೆ. ಶಾಂತಿ, ಮನೋಜ್ ನಿನಗೆ ಸಂಬಳ ಬಂದ ಕ್ಷಣ ಅಂತಿರ್ಬೇಕಾದ್ರೆ ಮೀನಾ ಮನೆಗೆ ಬರ್ತಾಳೆ. ಅವಳನ್ನ ನೋಡಿ ಶಾಂತಿ, ಏ ಮೀನಾ, ಊರು ಸುತ್ತೋಕ್ಕೆ ಹೋಗಿದ್ದೆ ನೀನು ಅಂದಾಗ ಮೀನಾ, ಹೊರಗಡೆ ಹೋಗಿ ಬಂದರೆ ಊರು ಸುತ್ತೋಕ್ಕಾಗತ್ತೆ ಅಂತಾಳೆ. ಆಗ ಶಾಂತಿ, ಅಯ್ಯೋ ಅಲ್ಲಮ್ಮ, ನೀನು ದೊಡ್ಡ ಕಲೆಕ್ಟ್ರ್ ನೋಡು, ಅದಕ್ಕೆ ಆಫೀಸ್ಗೆ ಹೋಗಿ ಬರ್ತಿದ್ದೀಯಾ ಅಲ್ವಾ, ಕೆಲಸ ಇಲ್ಲ ಕಾರ್ಯ ಇಲ್ಲ, ಊರು ಸುತ್ತಕ್ಕೆ ಹೋಗ್ಬಿಟ್ಟು ನನ್ನ ಹತ್ರನೇ ಮಾತಾಡ್ತಾಳೆ, ಎಲ್ಲಿಗೆ ಹೋಗಿದ್ದೆ ಅಂತ ಕೇಳಿದಾಗ ಮೀನಾ ಅಮ್ಮನ ಮನೆಗೆ ಹೋಗಿದ್ದೆ ಅಂತ ಹೇಳ್ತಾಳೆ. ಆಗ ಶಾಂತಿ, ಓಹೋ, ಏನು ದಿನ ಮುಖ ನೋಡಿಲ್ಲ ಅಂದರೆ ನಿನಗೆ ಕಾಲ ಕಳೆಯೋದೇ ಗೊತ್ತಾಗಲ್ಲ ಅಲ್ವಾ, ಮನೋಜು ಕೆಲ್ಸಕ್ಕೋಗಿ ಸುಸ್ತಾಗಿ ಬಂದಿದ್ದಾನೆ, ಹೋಗಿ ಜ್ಯೂಸ್ ಮಾಡ್ಕೊಬರೋಗು ಅಂದಾಗ ಮೀನಾ, ರೋಹಿಣಿ ಹಣ್ಣು ಫ್ರಿಜ್ಜಲ್ಲಿ ಬಿಡಿಸಿ ಇಟ್ಟಿದ್ದೀನಿ, ಸಕ್ಕರೆ ಅಲ್ಲೇ ಇದೆ, ಬೇಕಿದ್ರೆ ಜ್ಯೂಸ್ ಮಾಡ್ಕೊ ಅಂತ ಹೇಳಿ ಹೋಗ್ತಾ ಇರ್ತಾಳೆ. ಆಗ ಶಾಂತಿ, ಅಯ್ಯೋ ಅಯ್ಯೋ ನಿಂತ್ಕೊಳ್ಳೆ ಇಲ್ಲಿ, ಎಷ್ಟೇ ಕೊಬ್ಬು ನಿನಗೆ, ನಾನು ನಿನಗೆ ಹೇಳಿದರೆ ನೀನು ಅವಳಿಗೆ ಹೇಳ್ಬಿಟ್ಟು ಹೋಗ್ತಿರ್ತೀಯಾ, ಆ ತುಂಬ ಜಾಸ್ತಿ ಕೊಬ್ಬಾಗಿದೆ ನಿನಗೆ ಅಂತಿರ್ತಾಳೆ. ಆಗ ಮೀನಾ ಅಲ್ಲಿಂದ ಹೋಗ್ತಾ ಇರ್ತಾಳೆ. ಆಗ ಶಾಂತಿ ನೋಡ್ದ ಅವಳನ್ನ, ಸೂರ್ಯ ಇವಳನ್ನ ಕ್ಯಾರೆ ಅನ್ನಲ್ಲ, ಆದರೂ ಇಷ್ಟೊಂದು ಕೊಬ್ಬು ಇವಳಿಗೆ, ಅವನೇನಾದರೂ ಸ್ವಲ್ಪ ಕೇರ್ ಮಾಡಿಬಿಟ್ಟಿದ್ರೆ ಇವಳು ಏನೇನು ಮಾತಾಡ್ತಿದ್ಲೋ ಎಷ್ಟು ಮಾತಾಡ್ತಿದ್ಲೋ ಅದನ್ನು ಮೀನಾ ಕೇಳಿಸ್ಕೊಂಡು ಬೇಜಾರಿಂದ ಅಲ್ಲಿಂದ ಒಳ ಹೋಗ್ಬಿಡ್ತಾಳೆ. ಆಗ ರೋಹಿಣಿ ಜ್ಯೂಸ್ ಮಾಡ್ಕೊಂಬರ್ತೀನಿ ಅಂದಾಗ ಶಾಂತಿ, ಬೇಡಮ್ಮ ನಾನೇ ಮಾಡ್ಕೊಬರ್ತೀನಿ, ಏ ಮೀನಾ ಮೆರಿಯೇ ಮೆರಿ, ಎಷ್ಟು ದಿನ ಮೆರಿತೀಯೋ ನಾನು ನೋಡ್ತೀನಿ, ನಿನ್ನ ಗಂಡ ಮನೆಯಿಂದ ಆಚೆ ಆಗ್ತಾನಲ್ಲ ಆಗ ನೋಡ್ತಾ ಇರು ಅಂತ ಹೇಳಿ ಜ್ಯೂಸ್ ಮಾಡೋಕೆ ಅಂತ ಒಳಗಡೆ ಹೋಗ್ತಾಳೆ. ಸೂರ್ಯ ಬಾರ್ಗೆ ಬಂದು ಕುಡಿತಾ ಕೂತಿರ್ತಾನೆ. ಅಲ್ಲಿಗೆ ಮಾದೇಶನ್ ಕಡೆ ರೌಡಿಗಳು ಬಂದು, ಏನೋ ಇವನು ನಮ್ಮ ಬಾಸ್ ಮೇಲೆ ಕಂಪ್ಲೇಂಟ್ ತಗೊಳ್ಳಿಲ್ಲ ಅಂತ ಫೀಲಿಂಗಲ್ಲಿ ಕುಡಿತಾ ಕೂತಿದ್ದಾನೆ, ಎಲ್ಲ ಡೀಲು ಮಾದೇಶಣ್ಣನೇ ಮಾಡಿದ್ದು ಅಂತ ಗೊತ್ತಿದ್ರು ಏನು ಮಾಡೋಕ್ಕೆ ಆಗಲ್ಲ ಅಂತ ಕುಡಿತಾ ಇರಬೇಕು. ಲೇ ಮರಿ, ನಮ್ಮ ಏರಿಯಾದಲ್ಲಿ ಏನಿದ್ರು ಮಾದೇಶಣ್ಣಂದೇ ಅವ, ಕಾರು ಸೆಡ್ಡಿಗೆ ಬಿದ್ದಾಯಿತು, ಇವನು ಬಾರಲ್ಲಿ ಕೂತ್ಕೊಂಡು ಕುಡಿತಾ ಇದ್ದಾನೆ ಅಂತ ನಗ್ತಿರ್ಬೇಕಾದ್ರೆ ಸೂರ್ಯ ಎದ್ದು ಬಂದು ಎಲ್ಲರಿಗೂ ಹೊಡಿತಿರ್ತಾನೆ. ಆಗ ಫ್ರೆಂಡು ಕರ್ಕೊಂಡು ಈಚೆ ಬಂದು, ಆವಾಗಿನ ಲೈಫ್ ಥರ ಅಲ್ಲ ಕಣೋ ನಿಂದು ಸೂರ್ಯ ಅಂತ ಹೇಳಿದಾಗ ಸೂರ್ಯ, ಅಂದರೆ ನಾನು ಮದುವೆ ಆಗೋಕ್ಕಿಂತ ಮುಂಚೆನೇ ಚೆನ್ನಾಗಿದ್ದೆ ತಾನೇ, ಆ ಮದುವೆ ಆದಮೇಲೆ ನನ್ನ ಲೈಫು ಯಕ್ಕುಟ್ಟು ಹೋಯ್ತು, ಮನೆಗೆ ನಡೆಯೋ ಅಂತ ಫ್ರೆಂಡ್ ಹೇಳಿದಾಗ ನಾನು ಮನೆಗೆ ಹೋಗಲ್ಲ, ಅಲ್ಲಿ ನೆಮ್ಮದಿ ಇಲ್ಲ ಅಂತ ಹೇಳ್ತಿರ್ತಾನೆ.